Darshan ಅವರಂತಹ ನಂಬರ್ ಒನ್ ಹೀರೋ ಸುಮ್ಮನೆ ಕೂತರೆ ಅವರಿಗೆ ಮಾತ್ರ ಅಲ್ಲ, ಇಡೀ ಚಿತ್ರರಂಗಕ್ಕೆ ನಷ್ಟ ಗ್ಯಾರಂಟಿ. ಯಾಕೆಂದ್ರೆ ವರ್ಷಕ್ಕೆ ಎರಡು ಚಿತ್ರಗಳನ್ನ ಕಡ್ಡಾಯವಾಗಿ ಮಾಡ್ತಾ ಬಂದವರು ನಟ ದರ್ಶನ್. ಆದರೆ ಕಳೆದ ವರ್ಷ ದುರಾದೃಷ್ಟ ಬೆನ್ನು ಹತ್ತಿತ್ತು. ಆ ಪವಿತ್ರ ಸಂಬಂಧ ಸೆರೆವಾಸ ಅನುಭವಿಸುವಂತೆ ಮಾಡಿತ್ತು. ಇಂಥ ದರ್ಶನ್ ಸದ್ಯ ಜೈಲಿಂದ ಹೊರ ಬಂದಿದ್ದಾರೆ. ಪತ್ನಿಯ ಜೊತೆ ನೆಮ್ಮದಿಯಿಂದ ತಮ್ಮ ಫಾರ್ಮ್ ಹೌಸ್ನಲ್ಲಿ ಕಾಲ ಕಳೀತಾ ಇದ್ದಾರೆ. ಕಳೆದ ವರ್ಷದ ಕಹೆಯನ್ನೆಲ್ಲ ಮರೆತು ಮೈಕೊಡವಿ ಎದ್ದು ನಿಲ್ಲಲು ಸಿದ್ಧರಾಗಿದ್ದಾರೆ. ಸಂಕ್ರಾಂತಿ ಹಬ್ಬದಂದೇ ತಮ್ಮ ಅಭಿಮಾನಿಗಳಿಗೆ ಈ ಕುರಿತು ಸೂಚನೆಯನ್ನ ನೀಡಿದ್ದಾರೆ. ಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ. ಹೌದು, ಅಸಲಿಗೆ ಪ್ರತಿ ವರ್ಷ ಸಂಕ್ರಮಣ ದರ್ಶನ್ ಪಾಲಿಗೆ ತುಂಬಾನೇ ವಿಶೇಷ. ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಕೂಡ ಈ ದಿನದಂದು ದರ್ಶನ್ ಅವರು ತಮ್ಮ ಫಾರ್ಮ್ ಹೌಸ್ಗೆ ಓಡೋಡಿ ಬರ್ತಾರೆ. ಸಂಕ್ರಾಂತಿ ಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸ್ತಾರೆ. ಆಪ್ತರ ಜೊತೆ ಸಂಭ್ರಮ ಪಡ್ತಾರೆ. ಇನ್ನು ಹಬ್ಬದಂದು ತಮ್ಮ ಫಾರ್ಮ್ ಹೌಸ್ನಲ್ಲಿರುವ ಹಸು, ಎತ್ತು, ಕುದುರೆ, ಮೇಕೆಗಳಿಗೆ ಸಿಂಗಾರ ಮಾಡ್ತಾರೆ, ಪೂಜೆಯನ್ನ ಮಾಡ್ತಾರೆ. ತಮ್ಮ ಕೈಯಾರೆ ಪ್ರಾಣಿಗಳಿಗೆ ಆಹಾರವನ್ನ ನೀಡಿ ಕಿಚ್ಚು ಹಾಯಿಸ್ತಾರೆ, ಸಂಭ್ರಮ ಪಡ್ತಾರೆ. ಆದರೆ ಈ ವರ್ಷ ದರ್ಶನ್ ಅವರಿಂದ ಕಿಚ್ಚು ಹಾಯಿಸಲು ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲರಿಗೆ ಗೊತ್ತಿರುವಂತೆ ಅವರಿಗೆ ಬೆನ್ನು ನೋವು ಇದೆ, ನಡೆಯಲಾಗದ ಪರಿಸ್ಥಿತಿ ಇದೆ. ಹೀಗಾಗಿಯೇ ತಮ್ಮ ನೆಚ್ಚಿನ ಕುದುರೆಯ ಜೊತೆ ಇರುವ ಫೋಟೋವೊಂದನ್ನ ಮಾತ್ರ ಹಂಚಿಕೊಂಡಿರುವ ದರ್ಶನ್ ಎಂಟು ತಿಂಗಳ ನಂತರ ಮೌನ ಮುರಿದಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಸಂಕ್ರಾಂತಿಯ ಶುಭಾಶಯಗಳನ್ನ ಕೋರಿದ್ದಾರೆ. ಈ ಕುರಿತು ತಮ್ಮ ಫೇಸ್ಬುಕ್ನಲ್ಲಿ ಬರೆದುಕೊಂಡಿರುವ ನಟ ದರ್ಶನ್, ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಸಂತೋಷವೆಂಬ ಗಾಳಿಪಟಗಳು ಎತ್ತರಕ್ಕೆ ಹಾರಲಿ, ಸಮೃದ್ಧಿ ಮತ್ತು ಸಂತೋಷವನ್ನ ತರಲಿ. ಎಳ್ಳು ಬೆಲ್ಲ ಹಂಚಿ ಹೊಸ ಭರವಸೆಯೊಂದಿಗೆ ಮಕರ ಸಂಕ್ರಾಂತಿಯನ್ನ ಬರಮಾಡಿಕೊಳ್ಳೋಣ ಎಂದು ಹೇಳಿದ್ದಾರೆ. ಸಹಜವಾಗಿ ದರ್ಶನ್ ಅವರ ಈ ಸಂದೇಶವನ್ನ ಓದಿ ದರ್ಶನ್ ಅವರ ಬಳಗದ ಹಬ್ಬದ ಸಂಭ್ರಮ ಹೆಚ್ಚಾಗಿದೆ. ಹೀಗಾಗಿ ತಮಗಾದ ಖುಷಿಯನ್ನ ಕಾಮೆಂಟ್ ಮಾಡುವ ಮೂಲಕ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಅನೇಕರು ಹೊಸ ಅಧ್ಯಾಯ ಶುರು ಆಗಿದೆ, ಕುಗ್ಗದೆ ಮುನ್ನುಗ್ಗಿ ಬಾಸ್ ಎಂದಿದ್ದಾರೆ. ನಿಮ್ಮ ಜೊತೆ ಸದಾ ನಾವಿರ್ತೇವೆ ಎಂದು ಹೇಳಿದ್ದಾರೆ. ಪರಿಸ್ಥಿತಿ ಹೇಗೆ ಇರಲಿ, ನಾವು ಯಾವತ್ತೂ ನಿಮ್ಮನ್ನ ಪ್ರೀತಿಸ್ತೇವೆ ಎನ್ನುವ ಮೂಲಕ ತಮ್ಮ ಅಭಿಮಾನದ ಪ್ರದರ್ಶನ ಮಾಡ್ತಿದ್ದಾರೆ. ಇದೊಂದು ದಿನಕ್ಕೆ ಎಷ್ಟು ದಿನದಿಂದ ನಾವೆಲ್ಲ ಕಾಯ್ತಾ ಇದ್ವಿ ಗೊತ್ತಾ ಬಾಸ್ ಎಂದೆಲ್ಲ ಕಾಮೆಂಟ್ ಮಾಡ್ತಿದ್ದಾರೆ. ದರ್ಶನ್ ಅವರಿಗೆ ಕೂಡ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದಾರೆ. ಅಂದಹಾಗೆ ನಿನ್ನೆ ಬೆಳಿಗ್ಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಫಾರ್ಮ್ ಹೌಸ್ ದಿಂದ ಫೋಟೋವೊಂದನ್ನ ಹಂಚಿಕೊಂಡಿದ್ರು. ಪತಿ ದರ್ಶನ್ ಜೊತೆಗೆ ಸಾಕು ಪ್ರಾಣಿಗಳನ್ನ ನೋಡ್ತಿರುವ ಹಿಂಬದಿಯ ಫೋಟೋವನ್ನ ವಿಜಯಲಕ್ಷ್ಮಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ರು. ಕೈಯಲ್ಲಿ ಒಂದು ನಾಯಿ ಮರಿಯನ್ನ ಹಿಡಿದು ಸಂತೋಷದಿಂದ ಪತಿಯ ಜೊತೆ ಕಾಲ ಕಳೆಯುವ ಫೋಟೋ ಹಂಚಿಕೊಳ್ಳುವ ಮೂಲಕ ಅಭಿಮಾನಿಗಳ ಸಂಭ್ರಮಕ್ಕೆ ಕಾರಣರಾಗಿದ್ರು. ಆ ಸಂಭ್ರಮವನ್ನ ದರ್ಶನ್ ಈಗ ಹಬ್ಬದ ಶುಭಾಶಯ ಹೇಳುವ ಮೂಲಕ ಇನ್ನೂ ಹೆಚ್ಚಿಸಿದ್ದಾರೆ.